Hi guys, welcome back to my channel. Good morning ಎಲ್ಲರಿಗೂ. ಇವತ್ತು ನಾನು ಬೆಳಿಗ್ಗೆನೇ ಎದ್ದು yoga ಮಾಡ್ತಾ ನನ್ನ ಡೇನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಲಾಸ್ಟ್ಗೆ ಮೆಡಿಟೇಷನ್ ಅಂತೂ ಮಿಸ್ಸೇ ಮಾಡಲ್ಲ. ಮೆಡಿಟೇಷನ್ ಮಾಡೋದ್ರಿಂದ ನನ್ನ ಮೈಂಡ್ ಫುಲ್ ಡೇ ತುಂಬ ಕೂಲಾಗಿರುತ್ತೆ, ಯಾವ ಕಡೆನೂ ಡೈವರ್ಟ್ ಆಗಲ್ಲ, ತುಂಬ ಕೂಲಾಗಿರುತ್ತೆ ಮೈಂಡು. ಅದಕ್ಕೋಸ್ಕರ ನಾನು ಕಂಪಲ್ಸರಿ ಲಾಸ್ಟ್ಗೆ ಮೆಡಿಟೇಷನ್ ಮಾಡೇ ನಾನು ಯೋಗಾನ ಕಂಪ್ಲೀಟ್ ಮಾಡ್ತೀನಿ. ನಾನಿವಾಗ ವೆಯ್ಟ್ ಲಾಸ್ ಡ್ರಿಂಕ್ಸ್ನ ರೆಡಿ ಮಾಡ್ಕೊತಾ ಇದ್ದೀನಿ. ನನಗೂ ಮತ್ತು ನಮ್ಮ ಹಸ್ಬೆಂಡ್ಗೆ ಇಬ್ರಿಗೂ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ವೆದರ್ ತುಂಬ ಚೆನ್ನಾಗಿತ್ತು, ತಣ್ಣ ಗಾಳಿ ಕೂಡ ಬೀಸ್ತಾಯಿತ್ತು. ಹಾಗೆ ನೋಡಿಕೊಂಡು ನನ್ನ ವೆಯ್ಟ್ ಲಾಸ್ ಡ್ರಿಂಕ್ಸ್ನ ಕುಡಿದೆ. ಇವತ್ತು ಮಂಗಳವಾರ ಆಗಿರೋದ್ರಿಂದ ಬೇಗನೆ ಎದ್ದಿದ್ದೀನಿ. ಮತ್ತು ಕಸ ಎಲ್ಲ ಗುಡಿಸಿ ಮನೆ ಒರೆಸ್ತಾ ಇದ್ದೀನಿ. ಇವತ್ತು ನಮ್ಮ ಮನೆ ದೇವ್ರ ವಾರ, ಹುಲಿಗೆಮ್ಮನ ವಾರ, ಹಾಗಾಗಿ ಪೂಜೆ ಎಲ್ಲ ಮಾಡಬೇಕಿತ್ತು. ಬೇಗ ಬೇಗ ಕೆಲಸನ ಮಾಡ್ಕೊತಾ ಇದ್ದೀನಿ. ಇವತ್ತಿನ ಬ್ರೇಕ್ಫಾಸ್ಟ್ಗೆ ಬಿಸಿಬೇಳೆ ಭಾತನ್ನ ಮಾಡ್ತಾಯಿದ್ದೀನಿ. ನಮಗೂ ಆಗುತ್ತೆ ಮತ್ತು ಚಿನ್ನಿ ಕೂಡ ಇಬ್ರಿಗೂ ಆಗುತ್ತೆ ಅಂತ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಕುಕ್ಕರ್ಗೆ ಬೇಳೆ ಮತ್ತು ಅಕ್ಕಿನ ತೊಳೆದಿದ್ದೀನಿ, ಎರಡು ಸಮ ಪ್ರಮಾಣದಲ್ಲಿ ತಗೊಂಡಿರೋದು. ಮತ್ತು ತರಕಾರಿ ಕ್ಯಾರೆಟು, ಬೀನ್ಸು, ಆಲೂಗಡ್ಡೆ ಮತ್ತು ಬಟಾಣಿನ ತಗೊಂಡು ಮೂರು ವಿಜಿಲ್ ಕೂಗ್ಸಿದ್ದೀನಿ.
ಇವಾಗ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಆಯಿಲು, ಸಾಸಿವೆ, ಜೀರಿಗೆ, ಕರಿಬೇವು, ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ಸ್ವಲ್ಪ ಶೇಂಗಾ ಬೀಜ ಮತ್ತು ಟೊಮೆಟೊ ಉಪ್ಪನ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಬೇಗ ಸ್ವಲ್ಪ ಟೊಮೆಟೊ ಮೆತ್ತಗಾಗುತ್ತೆ ಅಂತ. ಇವಾಗ ಸ್ವಲ್ಪ ಅರಿಶಿನ ಮತ್ತು ಬಿಸಿಬೇಳೆಬಾತ್ ಪೌಡರು ಮತ್ತು ಅದಕ್ಕೆ ಹುಣಸೆಹಣ್ಣು ರಸನ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅದು ಕಂಪ್ಲೀಟಾಗಿ ಗೊಜ್ಜು ಥರ ಆಗಬೇಕು, ಚೆನ್ನಾಗಿ ಎಣ್ಣೆ ಎಲ್ಲ ಬಿಟ್ಕೊಳ್ಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಅದಕ್ಕೆ ಸ್ವಲ್ಪ ಖಾರದ ಪುಡಿನೂ ಹಾಕಿದ್ದೀನಿ. ನೀವು ಬೇಕಂದರೆ ಒಣಮೆಣ್ಸಿನ್ಕಾಯಿ ಹಾಕ್ಕೋಬೋದು. ನನ್ನ ಹತ್ರ ಒಣಮೆಣ್ಸಿನ್ಕಾಯಿ ಇರಲಿಲ್ಲ, ಹಾಗಾಗಿ ನಾನು ಖಾರದ ಪುಡಿನೇ ಹಾಕ್ಕೊಂಡಿದ್ದೀನಿ. ಇವಾಗ ನೋಡ್ತಾ ಇದ್ದೀರಲ್ವ, ಚೆನ್ನಾಗಿ ಎಣ್ಣೆ ಎಲ್ಲ ಬಿಟ್ಕೊಂಡಿದೆ. ಇವಾಗೇ ನಾನು ಏನು ಕುಕ್ಕರ್ ವಿಸಿಲ್ ಕೂಗಿಸ್ಕೊಂಡಿದ್ನಲ್ವ, ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇನ್ನೊಂಚೂರು ನೀರನ್ನ ಸೇರಿಸ್ಕೊತಾ ಇದ್ದೀನಿ. ಅದು ಬಿಸಿಬೇಳೆಬಾತ್ ಕನ್ಸಿಸ್ಟೆನ್ಸಿ ಬರಬೇಕು, ಆ ಥರ ನೀರನ್ನ ಸೇರಿಸ್ಕೊಂಡು ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ರೆಡಿ ಆಯಿತು. ಇವಾಗ ನಮ್ಮ ಹಸ್ಬೆಂಡ್ಗೆ ಹಾಕಿ ಕೊಡ್ತಾಯಿದ್ದೀನಿ.
ಸೂಪರ್.
ಇವಾಗ ಸ್ವಲ್ಪ ಪಾತ್ರೆ ಇತ್ತು, ಅದು ಕೂಡ ವಾಶ್ ಮಾಡಿ ಇಡ್ತಾಯಿದ್ದೀನಿ. ಆಮೇಲೆ ಚಿನ್ನಿಗೆ ತಿನ್ಸೋಣ ಅಂತ ಎತ್ಕೊಂಡಿದ್ದೀನಿ ಬೌಲಲ್ಲಿ. ನಾನು ಅವಳಿಗೆ ಊಟ ತಿನ್ಸೋಕೆ ಬಂದರೆ ಅವಳು ಅವಳ ಪಾಪನ ಅಂತೆ, ಅವಳು ಯಾವಾಗಲೂ ಅದ್ರ ಬಿಟ್ಟು ಇರೋದೇ ಇಲ್ಲ. ಮಲ್ಕೊಳ್ಳುವಾಗ ಅದ್ರ ಜೊತೆಗೆ ಮಲ್ಕೊತಾಳೆ, ಅದಕ್ಕೆ ತಿನ್ನಿಸ್ತಾ ಇದ್ದಾಳೆ.
ತಿಂತಾ ಪಾಪ?
ಪಾಪ.
ನೋಡೋಣ ಎಲ್ಲಿ ತಿಂತು? ತಿಂತಾ? ನೋಡೋಣ, ಬಾಯಿ ತೋರಿಸು, ಎಲ್ಲಿ ತಿಂತು? ಕೆಳಗಡೆ ಇಡು. ಅಮ್ಮ ಅಮ್ಮಮ್ಮ ತಿಂತಾ?
ಅಮ್ಮ ಅಮ್ಮ ತಿನ್ನು.
ತಿನ್ನು.
ಇವಾಗ ನಾನು ಕೂಡ ಸ್ನಾನ ಎಲ್ಲ ಮುಗಿಸ್ಕೊಂಡೆ. ಇವಾಗ ವಾಷಿಂಗ್ ಮಷಿನ್ಗೆ ಬಟ್ಟೆ ಕೂಡ ಹಾಕಿದ್ದೀನಿ. ಇವಾಗ ಪೂಜೆ ಮಾಡ್ಕೊಳ್ಳೋಣ ಅಂತ ಪೂಜೆ ಸಾಮಾನುಗಳೆಲ್ಲ ತೊಳ್ಕೊತಾ ಇದ್ದೀನಿ. ನಮ್ಮ ಮನೇಲಿ ಏನು ಅಷ್ಟು ಪೂಜೆ ಸಾಮಾನುಗಳಿಲ್ಲ, ಇರೋದು ಸ್ವಲ್ಪನೇ ತೊಳ್ಕೊತಾ ಇದ್ದೀನಿ. ನಾವು ಒಂದೇ ಒಂದು ಫೋಟೋನ ಇಟ್ಟಿರೋದು. ನಾವು ಬಾಡಿಗೆ ಮನೇಲಿ ಇರೋದ್ರಿಂದ ಜಾಸ್ತಿ ಫೋಟೋ ಏನೂ ಇಟ್ಕೊಂಡಿಲ್ಲ, ನಮ್ಗೆ ಎಷ್ಟು ಬೇಕು ಅಷ್ಟೇ ಇಟ್ಕೊಂಡಿರೋದು. ಇವಾಗ ಬಾಗಿಲಿಗೆ ಪೂಜೆನ ಮಾಡ್ತಾಯಿದ್ದೀನಿ ಮತ್ತು ರಂಗೋಲಿ ಕೂಡ ಹಾಕ್ತಾಯಿದ್ದೀನಿ.
ನಂದು ಪೂಜೆ ಎಲ್ಲ ಮುಗೀತು. ತುಂಬ ಸಿಂಪಲ್ಲಾಗಿ ಮಾಡಿದ್ದೀನಿ. ನಿಮ್ಗೆ ಹೇಗೆ ಅನಿಸ್ತು ಅಂತ ಕಾಮೆಂಟ್ ಮಾಡಿ. ಇವಾಗ ಕೂದಲು ಆರಿಸ್ಕೊಳ್ಳೋಣ ಅಂತ ಟಾವೆಲೆಲ್ಲ ಬಿಚ್ಚಿ ಕೂದಲನ್ನ ಆರಿಸ್ಕೊತಾ ಇದ್ದೀನಿ. ಈ ಕಡೆ ಮಧ್ಯಾಹ್ನ ಊಟಕ್ಕೆ ರೈಸು ಮತ್ತು ಟೊಮೆಟೊ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ತುಂಬ ಸಿಂಪಲ್ಲಾಗಿ ಮಾಡ್ತಾಯಿರೋದು. ಒಗ್ಗರಣೆ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ, ಕರಿಬೇವು ಮತ್ತು ಬೆಳ್ಳುಳ್ಳಿ, ಟೊಮೆಟೊ ಹಾಕಿ ಒಗ್ಗರಣೆ ಮಾಡಿಕೊಂಡು ನೀರನ್ನ ಹಾಕ್ಕೊಂಡು ಕ ಶೇಂಗಾ ಪುಡಿನ ಹಾಕಿದ್ದೀನಿ ಅಷ್ಟೇ. ತುಂಬ ಸಿಂಪಲ್ಲಾಗಿ ಇರುತ್ತೆ, ಬೇಗನೂ ಆಗುತ್ತೆ ಅಂತ ಮಾಡಿಕೊಂಡೆ. ಇವಾಗ ನೋಡ್ತಾ ಇದ್ರಲ್ವ, ಚೆನ್ನಾಗಿ ಎಣ್ಣೆ ಎಲ್ಲ ಬಿಟ್ಕೊಂಡಿದೆ, ಗೊಜ್ಜು ಥರ ಆಗಿದೆ. ಇವಾಗ ನಾನು ನೀರನ್ನ ಸೇರಿಸ್ಕೊತಾ ಇದ್ದೀನಿ. ಅದು ಚೆನ್ನಾಗಿ ಟೊಮೆಟೊ ಎಲ್ಲ ಸ ಮೆತ್ತಗೆ ಕುದ್ದಿ ಅದು ಒಂಥರ ಗೊಜ್ಜು ಥರ ಆಗಬೇಕು. ಆ ಥರ ಆದಮೇಲೆ ನೀರು ಹಾಕಬೇಕು, ಅಂದರೆ ಸಾಂಬಾರು ಚೆನ್ನಾಗಿ ಬರುತ್ತೆ. ಇವಾಗ ನೋಡ್ತಾ ಇದ್ದೀರಲ್ವ, ಸಾಂಬಾರೆಲ್ಲ ನೊರೆ ನೊರೆ ಥರ ಬಂದಿದೆ. ಈ ಥರ ಬಂದರೆ ಸಾಂಬಾರು ಪರ್ಫೆಕ್ಟಾಗಿ ಚೆನ್ನಾಗಾಗಿದೆ ಅಂತ ಅರ್ಥ. ಈ ಕಡೆ ರೈಸ್ ಕೂಡ ರೆಡಿಯಾಗಿದೆ ಮತ್ತು ಸಾಂಬಾರು ಕೂಡ ಕುದೀತಾ ಇದೆ. ಇವಾಗ ನಮ್ಮ ಹಸ್ಬೆಂಡ್ಗೆ ಹಾಕಿ ಕೊಡ್ತಾ ಇದ್ದೀನಿ. ನಂದು ಊಟ ಎಲ್ಲ ಆಯಿತು. ನಾಳೆಗೆ ತರಕಾರಿ ಸ್ವಲ್ಪ ಬಿಡಿಸ್ಕೊಳ್ಳೋಣ ಅಂತ ಬಟಾಣಿ ಮತ್ತು ಇದು ಗೋರಿಕಾಯಿ ಅಂತಾರೆ ಈ ಕಡೆ, ನಮ್ಮ ಕಡೆ ಇದನ್ನು ಚೌಳಿಕಾಯಿ ಅಂತಾರೆ, ಅದನ್ನೆಲ್ಲ ಬಿಡಿಸ್ಕೊತಾ ಇದ್ದೀನಿ. ತಂದಿಟ್ಟಿದ್ದೆ, ಅದು ಎರಡು ಕೂಡ ಮಿಕ್ಸ್ ಆಗಿದೆ, ಬಟಾಣಿ ಮತ್ತು ಗೋರಿಕಾಯಿ ಎರಡು ಮಿಕ್ಸ್ ಆಗಿದೆ. ಹಾಗಾಗಿ ಎಲ್ಲ ಕ್ಲೀನಾಗಿ ಬಿಡಿಸ್ಕೊತಾ ಇದ್ದೀನಿ, ನಾಳೆ ಮಾಡೋಕ್ಕೆ ಬೇಗ ಆಗುತ್ತೆ ಅಂತ.
ಈವ್ನಿಂಗ್ಗೆ ಸ್ವಲ್ಪ ಎ ಟಿ ಎಮ್ಗೆ ಪಿನ್ ಚೇಂಜ್ ಮಾಡಬೇಕಿತ್ತು, ಹಾಗಾಗಿ ಎ ಟಿ ಎಮ್ಗೆ ಹೋಗಿ ಹಾಗೆ ಬರುವಾಗ ಸ್ವಲ್ಪ ಮಾರ್ಟ್ಗೂ ಹೋಗಿದ್ವಿ. ಡ್ರೈ ಫ್ರೂಟ್ಸ್ ಎಲ್ಲ ಖಾಲಿಯಾಗಿತ್ತು, ಹಾಗಾಗಿ ತೊಗೊಂಡು ಬರ್ತಾಯಿದ್ದೀವಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.